Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಮಕ್ಕೆ ಹಬ್ಬ ಮಾಡ್ತಿದ್ದೀವಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಮಕ್ಕೆ ಹಬ್ಬ ಪಿತೃಪಕ್ಷ ಥರ ಮಾಡೋದು. ಬೆಳಗ್ಗೆಯಿಂದ ತುಂಬಾ ಬ್ಯುಸಿ ಇದೆ, ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ. ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಹಬ್ಬ ಹೇಗೆ ಮಾಡಿದ್ವಿ ಅಂತ. ಸೊ ವಿಡಿಯೋ ಬರುತ್ತೆ, ವಿಡಿಯೋ ಹಾಕ್ತೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ. ಓಕೆ, ಆದಷ್ಟು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ. ಓಕೆ,
ಇವತ್ತು ಮಕ್ಕೆ ಹಬ್ಬ ಇರೋದ್ರಿಂದಾಗಿ ಹಬ್ಬದ ಮನೆ ಅಂತಂದಮೇಲೆ ತುಂಬಾ ಕೆಲಸ ಇರುತ್ತೆ. ಸೊ ನಾನು ಸಹ ಬೆಳಗ್ಗೆ ಬೇಗ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿಗೆ ಅಂತ ಹೇಳಿ ಟೊಮೆಟೊ ಬಾತ್ ಮಾಡ್ತಿದ್ದೀನಿ. ನಮ್ಮನೇಲೆಲ್ಲ ಎಡೆನ ಏನೇ ಇದ್ದರೂ ಸಂಜೆ ಎಡೆ ಇಡೋದು. ಸೊ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವೇನೇ ಇದ್ದರೂ ಮಧ್ಯಾಹ್ನದಿಂದ ಅಡುಗೆನ ಸ್ಟಾರ್ಟ್ ಮಾಡೋದು. ಸೊ ಫಸ್ಟು ತಿಂಡಿ ತಿನ್ನೋಣ ಅಂತೇಳಿ ತಿಂಡಿ ಕೆಲಸ ಮುಗಿಸೋಣ ಅಂತ ಮಾಡ್ತಿದ್ದೀನಿ. ನಮ್ಮ ಚಿನ್ನು ನೋಡಿ, ಚಿನ್ನೂ ಸಹ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಹೊಸ ಬಟ್ಟೆ ಹಾಕ್ಕೊಂಡು ಕೂತಿದ್ದಾನೆ. ಆಮೇಲೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಬಿಡ್ತಾನೆ ಅಂತ ಹೇಳಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡೆ. ಅವನಿಗೆ ನಾನು ಎಷ್ಟೊತ್ತಿಗೆ ಆಟ ಆಡೋದಕ್ಕೆ ಬಿಟ್ಬಿಡ್ತೇನೆ ಅಂತ ಅನ್ನಿಸ್ಬಿಟ್ಟಿದೆ. ಹಾಗೆ ಒಂದೆರಡು ರೀಲ್ನೂ ಕೂಡ ಮಾಡಿದೆ. ಹಬ್ಬದ ಮನೇಲಿ ತುಂಬ ಕೆಲಸ ಇರುತ್ತೆ, ಆದರೂ ಮಧ್ಯ ಮಧ್ಯದಲ್ಲಿ ಈ ರೀತಿ ಸ್ವಲ್ಪ ಬ್ರೇಕ್ ತಗೊಂಡು ಈ ರೀತಿ ಒಂದೊಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡೆ.
ನೀವು ಬಾಯ್ ಮಾಡಿ. ಬಾಯ್.
ಇವಾಗ ನಾವು ಜಮೀನ್ ಹತ್ರ ಹೋಗ್ತಿದ್ದೀವಿ. ನಮ್ಮ ಮಾವನ ಸಮಾಧಿಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಎಡೆ ಇಡೋದು. ಫಸ್ಟು ಇಲ್ಲಿ ಹಬ್ಬದ ಅಡುಗೆ ಎಲ್ಲನೂ ಮುಗಿಸಿಟ್ಟು ಆಮೇಲೆ ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರೋದು. ಹಬ್ಬದ ಅಡುಗೆ ಎಲ್ಲನೂ ನನಗೆ ಶೂಟ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಯಾಕಂದರೆ ತುಂಬಾ ಬ್ಯುಸಿ ಇದ್ದೆ ನಾನು. ಅದರಿಂದಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾರಾದರೂ ವೀಡಿಯೋ ಮಾಡೋರು ಇದ್ದಿದ್ದರೆ ನಾನು ಅದನ್ನೆಲ್ಲ ನಾನು ನಿಮಗೆ ಏನೇನು ಅಡುಗೆ ಮಾಡಿದ್ವಿ ಅಂತ ಎಲ್ಲ ತಿಳಿಸ್ಬಹುದಿತ್ತು. ಇವಾಗ ಜಮೀನು ಹತ್ರ ಬಂದ್ವಿ. ನನಗೆ ಈ ಜಮೀನು ಹತ್ರ ಬರೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸುತ್ತ ಗಿಡ ಮರ ಇರುತ್ತೆ, ಯಾವ ಕಡೆ ನೋಡಿದ್ರೂ ಫುಲ್ ಗ್ರೀನರಿನೇ ಇರುತ್ತೆ. ಹಾಗೆ ಇಲ್ಲಿ ನೀರು ಕೂಡ ತುಂಬಾ ಚೆನ್ನಾಗಿದೆ, ಕೆರೆ ಎಲ್ಲ ಇದೆ. ಹತ್ತಿರದಲ್ಲೇ ಕೆರೆ ಎಲ್ಲ ಇರೋದ್ರಿಂದ ಏನೋ ಒಂಥರ ಚೆನ್ನಾಗಿರುತ್ತೆ ಇಲ್ಲೆಲ್ಲ ನೋಡೋದಕ್ಕೆ. ಇವಾಗ ಅತ್ತೆ ಎಲ್ಲ ಜಾಗ ಎಲ್ಲನೂ ಮಾವನ ಸಮಾಧಿ ಜಾಗ ಎಲ್ಲನೂ ಕ್ಲೀನ್ ಮಾಡ್ತಿದ್ದಾರೆ. ನಾವು ನಮ್ಮ ಮಾವನಿಗೆ ಸಮಾಧಿನ ಕಟ್ಟಿಸಿಲ್ಲ, ಯಾಕಂದರೆ ಶಾಸ್ತ್ರದಲ್ಲಿ ಅವ್ರಿಗೆ ಸಮಾಧಿ ಕಟ್ಟಿಸ್ಬಾರ್ದು ಅಂತ ಬಂದಿತ್ತು. ಸೊ ಅವರನ್ನು ಎಲ್ಲಿ ನಾವು ಅಂತ್ಯಕ್ರಿಯೆ ಮಾಡಿದ್ವೋ ಆ ಪ್ಲೇಸ್ನ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲೇ ಪೂಜೆ ಮಾಡಿ ಬರ್ತೀವಿ. ಇಲ್ಲೇನೂ ನಾವು ಎಡೆ ಎಲ್ಲ ಇಡೋದಿಲ್ಲ, ನಾವು ಮನೇಲಿ ಮಾತ್ರ ಇಡೋದು. ಇಲ್ಲಿ ಮಕ್ಕೆ ಹಬ್ಬ ಅಂತ ಮಾಡೋದ್ರಿಂದ ಮಕ್ಕೆ ಕಲ್ಲಿಗೆ ಮರಿನ ಕಟ್ ಮಾಡಿ ಅಲ್ಲಿ ತಗೊಂಡೋಗ್ತಾರೆ. ಅಲ್ಲೂ ಸ್ವಲ್ಪ ಎಡೆ ಎಲ್ಲ ಇಟ್ಬಿಟ್ಟು ಮನೇಲಿ ಬಂದು ಎಡೆ ಇಡ್ತಾರೆ, ಆ ರೀತಿ ಮಾಡೋದು. ಸೊ ಅದರಿಂದಾಗಿ ಇಲ್ಲಿ ಸಮಾಧಿ ಹತ್ರ ಎಲ್ಲ ಏನು ಎಡೆ ಎಲ್ಲ ಇಡೋದಿಲ್ಲ, ಬರೀ ಪೂಜೆ ಮಾಡ್ಕೊಂಡು ಹೋಗ್ತೀವಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸುತ್ತಲೂ ಗ್ರೀನರಿ, ಹಾಗೆ ನೀರು, ಎಷ್ಟು ಗಿಡ ಮರಗಳು ಎಲ್ಲ ಇದೆ ಅಂತ. ನಮ್ಮ ಚಿನ್ನು ನೀರು ನೋಡಿಬಿಟ್ಟು ಅಮ್ಮ ಇಲ್ಲೊಂದು ಸಲ ಸ್ವಿಮ್ ಮಾಡೋಣವಾ ಹಾಗೆ ಹೀಗೆ ಅಂತ ಕೇಳ್ತಿದ್ದ. ಚಿಕ್ಕ ಮಕ್ಕಳು ನಾವು ಒಬ್ಬರೊಬ್ಬರನ್ನೇ ಕಳಿಸ್ಲೇಬಾರ್ದು, ಇಂಥ ನೀರಿರೋಂಥ ಪ್ಲೇಸ್ ಹತ್ರ ಎಲ್ಲ ಕಳಿಸ್ಬಿಟ್ರೆ ತುಂಬ ಭಯ ಆಗುತ್ತೆ. ನಾನಂತೂ ನೀರನ್ನ ಟಚ್ ಮಾಡೋದಕ್ಕೂ ಬಿಡಲಿಲ್ಲ, ಬೇಡಪ್ಪ ಇದೆಲ್ಲ ಆಮೇಲೆ ಜಾರುತ್ತೆ ಇಲ್ಲೆಲ್ಲ ಪ್ಲೇಸು, ಮಳೆ ಬಂದು ತುಂಬಾ ಒಂಥರ ಆಗಿತ್ತು. ಸೊ ಅದರಿಂದಾಗಿ ಬೇಡ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟೆ. ಇವಾಗ ಎಲ್ಲ ಪೂಜೆ ಮಾಡ್ತಿದ್ದೀವಿ. ಚಿನ್ನು ಅಂತೂ ಇಲ್ಲಿ ಯಾರನ್ನು ಸುಟ್ಟಿದ್ರು, ಇಲ್ಲಿ ಏನು ಮಾಡಿದರು, ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನಕ್ಕೆ ಪೂಜೆ ಮಾಡ್ತೀರಾ ಅಂತ ಎಲ್ಲ ತುಂಬ ಕ್ವಶನ್ ಕೇಳ್ತಿದ್ದ. ಆದ್ರೂ ಇಲ್ಲಿ ಲಾಸ್ಟ್ ಟೈಮು ಬಂದಿರಲಿಲ್ವ ತಾತನ ಪೂಜೆ ಮಾಡೋದಕ್ಕೆ, ತಾತನ ಅಂತ್ಯಕ್ರಿಯೆ ಇಲ್ಲೇ ಮಾಡಿದ್ದು ಅಂತ ಎಲ್ಲ ಹೇಳಿದ್ವಿ. ಅವ್ನು ಪೂಜೆ ಮಾಡು ಅಂತಂದರೆ ಬರೀ ಆಟ ಅವನಿಗೆ, ಅದು ಇದು ಮಾಡೋದು. ನೋಡಿ ಹೇಗೆ ಪೂಜೆ ಮಾಡ್ತಿದ್ದಾನೆ ಅಂತ. ಹತ್ತಿರ ಬಂದು ಮಾಡು ಅಂತಂದರೆ ಅಲ್ಲೇ ನಿಂತ್ಕೊಂಡು ಮಾಡ್ತಿದ್ದಾನೆ. ಇವಾಗ ನಾವು ಕೂಡ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಎಡೆ ಇಡಬೇಕು. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ತಿದ್ದೀವಿ. ಒಂದೊಂದು ಕಡೆ ಒಂದೊಂದು ರೀತಿಯ ಆಚಾರ ವಿಚಾರಗಳಿರುತ್ತೆ. ಕೆಲವೊಂದು ಕಡೆ ನಮ್ಮನೇಲೆಲ್ಲ ಪಕ್ಷ ಮಾಡಬೇಕಾದ್ರೆ ನಮ್ಮ ಅಮ್ಮನ ಮನೇಲೆಲ್ಲ ಅಲ್ಲಿ ನಮ್ಮ ತಾತ ಅಜ್ಜಿ ಸಮಾಧಿ ಹತ್ರ ಎಲ್ಲ ನಾವು ಎಡೆ ಎಲ್ಲ ಇಟ್ಟು ಅವ್ರು ತಿನ್ನೋ ಥರದ ತಿಂಡಿ ಎಲ್ಲನೂ ಇಟ್ಟು ಪೂಜೆ ಮಾಡ್ತೀವಿ. ಬಟ್ ಇಲ್ಲಿ ಸಂಜು ಅವ್ರ ಮನೇಲಿ ಆ ಥರದ್ದೇನು ಆಚಾರ ಇಲ್ಲ, ಬರೀ ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮಕ್ಳದ್ದೊಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲನೂ ತೊಗೊಂಡು ಹೊರಟ್ವಿ. ನೋಡಿ ಮಕ್ಕಳಂತೂ ಫೋಟೋಸ್ ಎಲ್ಲ ಎಷ್ಟು ಚೆನ್ನಾಗಿ ತೆಗ್ಸ್ಕೊಳ್ತಿದ್ದಾರೆ ಅಂತ. ಹಾಗೆ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅತ್ತೆ ಎಡೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಅವರು ಕಳಶ ಎಲ್ಲನೂ ರೆಡಿ ಮಾಡಿಕೊಟ್ರು. ಇನ್ನು ಊಟದ್ದೆಲ್ಲನೂ ಬಡಿಸ್ಬಿಡು, ಸ್ವೀಟ್ಸ್ ಎಲ್ಲನೂ ಇಟ್ಬಿಡು ಅಂತ ಹೇಳಿದ್ರು. ಸೊ ಸರಿ ಅಂತ ಹೇಳಿ ಅವರು ಕಳಶ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಸ್ವೀಟ್ಸ್ ಎಲ್ಲನೂ ಇಟ್ಟು ಎಡೆ ಎಲ್ಲನೂ ರೆಡಿ ಮಾಡಿಕೊಂಡು ಬೇಗನೆ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ಚಿನ್ನು ನೋಡಿ ಸ್ವೀಟ್ ಬಾಕ್ಸ್ ಓಪನ್ ಮಾಡ್ತಿದ್ದಂಗೆ ಬಂದು ನಿಂತ್ಕೊಂಡು ಕೊಡಮ್ಮ ಕೊಡಮ್ಮ ಅಂದ್ಕೊಂಡು ಪೂಜೆ ಆದಮೇಲೆ ತಿನ್ನುವೆ ಅಂತಂದ್ರೂ ಕೇಳಲೇ ಇಲ್ಲ. ಅವ್ನ ಫೇವ್ರೇಟ್ ಸ್ವೀಟ್ ಎಲ್ಲನೂ ತಗೊಂಡು ಹೋದ. ಹೋಗಲಿ ಬಿಡು, ಮಕ್ಕಳು ದೇವ್ರ ಸಮಾನ ಅಲ್ವಾ ಅಂದ್ಬಿಟ್ಟು ಕೊಟ್ಟೆ. ಅವನು ಇವಾಗ ತೊಗೊಂಡು ಹೊರಟ. ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಪೂಜೆ ಆದಮೇಲೆ ತಿನ್ನೋದು ಅಂತಂದರೆ ಕೊಡೋ ತನಕನೂ ಅಲ್ಲೇ ಅಳ್ತಾ ನಿಂತ್ಕೊಂಡ. ಸೊ ಕೊಟ್ಟೆ, ಅವನು ಈಗ ತಿಂದ್ಬಿಟ್ಟು ಹೋದ. ಇವಾಗ ಎಲ್ಲರೂ ಸೇರಿ ಪೂಜೆ ಮಾಡ್ತಿದ್ದೀವಿ. ಫಸ್ಟು ಚಿನ್ನು ಹತ್ರನೇ ಪೂಜೆ ಮಾಡಿಸ್ಬಿಡೋಣ ಅಂತೇಳಿ. ಅವ್ರ ತಾತನಿಗೆ ಇವನಂದರೆ ತುಂಬಾ ಇಷ್ಟ. ನಮ್ಮ ಚಿನ್ನು ಕಂಡ್ರೆ ಸಖತ್ ಇಷ್ಟಪಡ್ತಿದ್ರು. ಸೊ ಅದಕ್ಕೆ ಫಸ್ಟ್ ಅವನೇ ಪೂಜೆ ಮಾಡ್ದ. ಹಾಗೆ ಎಲ್ಲರೂ ಮನೆಯಲ್ಲೆಲ್ಲ ಇರೋರೆಲ್ಲ ಒಬ್ರೊಬ್ಬರಾಗಿ ಒಬ್ರೊಬ್ಬರಾಗಿ ಪೂಜೆ ಮಾಡಿದ್ವಿ. ಕೆಲವರು ಫೋಟೋ ಎಲ್ಲನೂ ಇಟ್ಟು ಮಾಡ್ತಾರೆ. ಆದರೆ ನಾವು ಅವ್ರಿಗೆ ಹೊಸ ಬಟ್ಟೆ ತಂದು ಅವ್ರ ಹೆಸ್ರು ಹೇಳಿ ಹೊಸ ಬಟ್ಟೆನ ಇಟ್ಟು ಪೂಜೆ ಮಾಡೋದು. ಇಲ್ಲಿ ಫೋಟೋ ಎಲ್ಲ ಇಡೋದಿಲ್ಲ, ಮಾಮೂಲಿ ಅವ್ರ ಫೋಟೋಗೆ ನಾವು ಪೂಜೆನ ಮಾಡ್ತೀವಿ. ಇಲ್ಲಿ ಹಾಗೆ ಸುಮ್ಮನೆ ಎಡೆಗೆ ಪೂಜೆ ಮಾಡೋದಷ್ಟೇ. ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನನಗೂ ತಿಳ್ಕೊಂಡಂಗೆ ಆಗುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ ಅಲ್ವಾ, ಸೊ ನಮಗೂ ಗೊತ್ತಾಗುತ್ತೆ. ಹಾಗೆ ಈ ರೀತಿ ಹಬ್ಬ ಪೂಜೆಗಳನ್ನೆಲ್ಲ ಮಾಡೋದ್ರಿಂದ ನಮ್ಮ ಮಕ್ಕಳು ಕೂಡ ತಿಳ್ಕೊಳ್ತಾರೆ ಪೂಜೆ ಎಲ್ಲ ಹೇಗಿರುತ್ತೆ, ಯಾವ ರೀತಿ ಮಾಡಬೇಕು ಅಂತ. ನಾವೇ ಇದ್ರ ಬಗ್ಗೆ ಎಲ್ಲ ಗಮನ ಎಲ್ಲ ಕೊಡಲಿಲ್ಲ ಅಂತಂದರೆ ನಮ್ಮ ಮಕ್ಳಿಗೂ ಸಹ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಾಗೋದೇ ಇಲ್ಲ.
ಸೊ ಪ್ರತಿಯೊಂದೂ ನಾವು ನಮ್ಮ ಮಕ್ಕಳಿಗೆ ಹಿಂದೆಯಿಂದ ಆಚರಿಸ್ಕೊಂಡು ಬಂದಿರೋ ಪದ್ಧತಿ ಎಲ್ಲನೂ ತಿಳಿಸ್ಕೊಟ್ರೆ ಅವರು ನೆಕ್ಸ್ಟ್ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ನಾವೇ ಸರಿಯಾಗಿ ಅವ್ರಿಗೇನು ತಿಳಿಸ್ಕೊಡ್ಲಿಲ್ಲ, ಹೇಳ್ಕೊಡ್ಲಿಲ್ಲ ಅಂದರೆ ಅವರು ಕೂಡ ಏನೂ ಕಲ್ತ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಈ ರೀತಿ ಪಕ್ಷ ಹಬ್ಬ, ಮಕೆ ಹಬ್ಬ ಅಂತ ಈ ರೀತಿ ಮಾಡ್ತಾರೆ. ಅವ್ರವ್ರಿಗೆ ಯಾವ್ಯಾವ ಹಬ್ಬದಲ್ಲಿ ಅಭ್ಯಾಸ ಆಗಿರುತ್ತೆ ಆ ಹಬ್ಬದಲ್ಲಿ ಅವರ ಹಿರೀಕರಿಗೆ ಅಂದರೆ ಪೂರ್ವಿಕರಿಗೆ ಅವರು ಎಡೆನ ಇಡ್ತಾ ಬಂದಿರ್ತಾರೆ. ಈ ಹಬ್ಬ ಮಾಡೋದು ತುಂಬಾ ಒಳ್ಳೆಯದಂತೆ. ಈ ಹಬ್ಬ ಮಾಡಿ 4 ಜನಕ್ಕೆ ಊಟ ಹಾಕೋದು ಇನ್ನೂ ಒಳ್ಳೆಯದಂತೆ. ಈ ಥರ ಮಾಡೋದ್ರಿಂದ ಏನೋ ಒಂದು ನಂಬಿಕೆ ಮುಂದಿನ ತಲೆಮಾರುಗಳಿಗೆಲ್ಲ ಒಳ್ಳೆಯದಾಗುತ್ತೆ ಅಂತ. ಸೊ ಅದರಿಂದಾಗಿ ಯಾವ ಹಬ್ಬ ಮಾಡದಿದ್ರೂ ಪರವಾಗಿಲ್ಲ, ಈ ಥರ ಎಡೆ ಇಡೋ ಹಬ್ಬನ ಮಿಸ್ ಮಾಡದೆ ಮಾಡಿ ಒಂದು 4 ಜನಕ್ಕಾದರೂ ಅನ್ನ ಹಾಕಬೇಕು ಅಂತ ಹೇಳ್ತಾರೆ. ನಮ್ಮ ಮಾವ ಇದ್ದಾಗಲೂ ಇದನ್ನೇ ಹೇಳ್ತಿದ್ರು. ಈ ರೀತಿ ಎಡೆ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಪೂರ್ವಿಕರಿಗೆಲ್ಲ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವರು ನಮ್ಮನ್ನು ಹರಸ್ತಾರೆ, ಒಳ್ಳೆಯದಾಗಲಿ ಅಂತ ಹರಸ್ತಾರೆ ಅನ್ನೋದೇನೋ ಒಂದು ನಂಬಿಕೆ. ಈ ನಂಬಿಕೆನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ಮುಂದೆ ಮುಂದುವರ್ಸ್ಕೊಂಡು ಹೋಗಬೇಕು. ಮುಂದೆ ನಮ್ಮ ಮಕ್ಕಳು ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕಿರುತ್ತೆ. ಏನೋ ಒಂದು ನಂಬಿಕೆ ಇರುತ್ತಲ್ವ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಇವಾಗ ಎಲ್ರದ್ದು ಪೂಜೆ ಆಯಿತು. ಇದನ್ನು ಸಪ್ರೇಟಾಗಿ ನಾವು ಮಕೆ ಕಲ್ಗೆ ಅಂತ ಹೇಳಿ ಫಸ್ಟೇ ಇದಕ್ಕೆ ರೆಡಿ ಮಾಡಿರ್ತೀವಿ. ಇದನ್ನು ಊಟನ ತೊಗೊಂಡೋಗಿ ಅಲ್ಲಿ ಮಕೆ ಕಲ್ಲು ಹತ್ರ ಎಡೆ ಇಡ್ತಾರೆ. ಅಲ್ಲಿ ಎಡೆ ಇಟ್ಟು ಅಲ್ಲೆಲ್ಲ ಪ್ರಸಾದ ಕೊಟ್ಟಾದಮೇಲೆ ಇಲ್ಲಿ ನಾವು ಮನೇಲಿ ಜನಕ್ಕೆ ಊಟ ಕೊಡಬೇಕಿರುತ್ತೆ. ಈ ರೀತಿ ನಾವು ಎಡೆನ ಇಟ್ಟು ಪೂಜೆ ಮಾಡೋದು. ಇಲ್ಲಿ ತಿಂಡಿಗಳೆಲ್ಲ ಏನೂ ಮಾಡಲ್ಲ, ಹೊರಗಡೆಯಿಂದ ಸ್ವೀಟ್ಸ್ ಎಲ್ಲ ತಂದು ನಾನ್ ವೆಜ್ನೇ ಮಾಡಿ ಎಡೆ ಇಡ್ತಾರೆ. ಸೊ ಏನು ಮಾಡಿರ್ತಾರೆ ಅದನ್ನು ಅಲ್ಲಿಗೂ ಸಹ ಕೊಟ್ಟು ಕಳಿಸ್ತಾರೆ. ಅಲ್ಲಿಗೆಲ್ಲ ಚಿಕನ್ ಆ ರೀತಿ ಎಲ್ಲ ಕೊಡೋ ಹಾಗಿಲ್ಲ. ಮಕೆ ಕಲ್ಲಿಗೆ ಅಂತ ಕಟ್ ಮಾಡಿರ್ತಾರಲ್ಲ ಮರಿ, ಅದ್ರದ್ದನ್ನೇ ಅಡುಗೆ ಮಾಡಿ ಕಳಿಸ್ಬೇಕಿರುತ್ತೆ. ಒಳಗಡೆ ಇನ್ನೂ ಪೂಜೆ ಮಾಡೋರು ಮಾಡ್ತಾಯಿದ್ರು. ನಮ್ಮದು ಪೂಜೆ ಎಲ್ಲ ಆಯ್ತಲ್ಲ, ಸೊ ಹೊರಗಡೆ ಕೂತ್ಕೊಂಡು ನಾನು ಸಂಜು ಮಾತಾಡ್ತಿದ್ವಿ. ಒಳಗಡೆ ಇನ್ನು ಸ್ವಲ್ಪ ಜನ ಪೂಜೆ ಮಾಡೋದಿತ್ತು, ಅವರೆಲ್ಲ ಪೂಜೆ ಮಾಡಿ ಆಚೆ ಬರೋವರೆಗೂ ಮಾತಾಡ್ತಿದ್ವಿ. ಇವಾಗ ನನ್ನ ಮೈದ್ನ ಮಕೆ ಕಲ್ಲಿಗೆ ಎಡೆನ ತಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಎಡೆ ಇಟ್ಟಾದಮೇಲೆ ನಮಗೆ ಕಾಲ್ ಮಾಡಿ ಹೇಳ್ತಾರೆ. ಇವಾಗ ನಾವು ಸಹ ಎಲ್ಲರೂ ಎಡೆ ಇಟ್ಟು ಆಚೆ ಕೂತಿದ್ದೀವಿ. ಇನ್ನೇನು ಡೋರ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 to 10 minutes door close ಆಗೇ ಇರುತ್ತೆ. ಹಾಗೆ ಆಮೇಲೆ ನಾವು ಡೋರ್ನ ಓಪನ್ ಮಾಡಿ ಹೋಗೋದು. ಏನೋ ಒಂದು ನಂಬಿಕೆ, ಅವ್ರು ಬಂದು ನಮ್ಮ ಪೂರ್ವಿಕರು ಊಟ ಮಾಡ್ತಿರ್ತಾರೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಈ ರೀತಿ ಡೋರ್ನ ಕ್ಲೋಸ್ ಮಾಡಿರ್ತೀವಿ. ಸೊ ಇವರು ಸಂಜು ಅವ್ರ ತಾತ, ಅವರು ಕೂತಿದ್ರು. ಸೊ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಎಲ್ಲ ಹೊರಗಡೆ ಕುಳ್ತಿದ್ದೀವಿ. ಈಗ ಮಕೆ ಕಲ್ಲಿಗೆ ಊಟ ತಗೊಂಡು ಹೋಗಿರೋರು ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟಾದಮೇಲೆ ಫೋನ್ ಮಾಡಿ ತಿಳಿಸ್ತಾರೆ, ಈಗ ಊಟ ಬಡಿಸ್ಬೋದು ಅಂತ. ಆಮೇಲೆ ಬಡಿಸ್ಬೇಕು. ಇವಾಗ ಅತ್ತೆ ಬಾಗಿಲು ತೆಗಿತಿದ್ದಾರೆ. ಬಾಗಿಲು ತೆಗಿಯೋಕ್ಕಿಂತ ಮುಂಚೆ ಅವ್ರ ಯಜಮಾನ್ರ ಹೆಸರು, ಅವ್ರ ಅತ್ತೆ ಮಾವನ ಹೆಸ್ರನ್ನ ಕರೆದ್ಬಿಟ್ಟು ಇವಾಗ ಒಳಗಡೆ ಹೋಗ್ತಿದ್ದಾರೆ. ಮತ್ತೆ ಹೋಗಿ ಒಂದು ಪೂಜೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಜನಗಳಿಗೆ ಊಟ ಕೊಡಬೇಕು. ಅಪ್ಪಾಜಿ ಕೂಡ ಬಂದಿದ್ದರು. ಚಿನ್ನು ಅವ್ರ 4 ಮಂತ್ಸಿಂದ ಅವ್ರ ತಾತನ ನೋಡಿರ್ಲಿಲ್ವಲ್ಲ, ನೋಡಿಬಿಟ್ಟು ಓಡೋಕ್ಕೆ ತಪ್ಕೊಬಿಟ್ಟ. ಅವ್ರ ತಾತ ಚಾಕ್ಲೇಟ್ ತಂದುಕೊಟ್ಟಿದ್ರು, ತಿಂತಾ ಕೂತಿದ್ದಾನೆ ಅವ್ರ ತಾತನ ಹತ್ರ ಮಾತಾಡ್ತಾ. ಸ್ವಲ್ಪ ಜನ ಒಳಗಡೆ ಎಲ್ಲ ಊಟ ಮಾಡ್ತಿದ್ರು. ಸೊ ಹೊರಗಡೆ ಅಪ್ಪಾಜಿ ಕೂತಿದ್ರು. ನನಗೆ ಎಲ್ಲನೂ ವೀಡಿಯೋನ ಫುಲ್ ಡೀಟೇಲಾಗಿ ಆಗಲಿಲ್ಲ. ಅಲ್ಲೂ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಳ್ತಿದ್ದೆ, ಒಳಗಡೆ ಊಟಕ್ಕೆ ಬಡಿಸ್ತಾ ಬ್ಯುಸಿ ಆಗಿದ್ವಿ. ಸೊ ಫ್ರೀ ಇದ್ದಾಗ ನಾನು ನನ್ನ ಕ್ಲಿಪ್ಪಿಂಗ್ನ ತೊಗೊಂಡೆ. ಅಡುಗೆ ಮಾಡಿದ್ದೆಲ್ಲನೂ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗೆ ಅಡುಗೆ ಬಂದು ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಬೋಟಿ, ಗೀ ರೈಸ್ ಇದೆಲ್ಲ ಮಾಮೂಲಿ ಇದ್ದೇ ಇರುತ್ತಲ್ವ ನಾನ್ ವೆಜ್ ಊಟ ಅಂದರೆ. ಸೇಮ್ ನಮ್ಮ ಮನೇಲೂ ಹಾಗೆ ಮಾಡಿದ್ವಿ. ನಾನು ರೆಸಿಪಿನ ಯಾವುದು ಶೂಟ್ ಮಾಡಲಿಲ್ಲ, because ನಾನು ಕೂಡ ಅಡುಗೆಯಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಬೇರೆ ಯಾರೂ ಇರಲಿಲ್ಲ. ನನ್ನ ಕೋ ಸಿಸ್ಟರ್ ಇದ್ದಿದ್ರೆ ಖಂಡಿತ ಅವಳು ವೀಡಿಯೋ ಮಾಡಿಕೊಡ್ತಿದ್ಲು. ಅವಳು ಸಹ ಅವರಮ್ಮನ ಮನೇಲಿರೋದ್ರಿಂದಾಗಿ ನಾನೇ ವೀಡಿಯೋ ಎಲ್ಲ ಮಾಡ್ಕೊಳ್ಬೇಕಾಯಿತು. ಹಬ್ಬ ಮಾಡಿ ಮುಗಿಸೋವರೆಗೂ ಹಬ್ಬ ಮಾಡಬೇಕು ಹಬ್ಬ ಮಾಡಬೇಕು ಅಂತಲೇ ಅನ್ನಿಸ್ತಿರುತ್ತೆ. ಹಬ್ಬ ಮಾಡಿ ಮುಗಿಸಾದ್ಮೇಲೆ ಎಷ್ಟು ಬೇಗ ಹಬ್ಬ ಮುಗ್ದೋಯ್ತು ಅಂತಲೇ ಅನ್ನಿಸ್ತಿರುತ್ತೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ಮನೆಯ ಮಕ್ಕೆ ಹಬ್ಬ ಆಗಿತ್ತು, ಮಕ್ಕೆ ಹಬ್ಬದ ವೀಡಿಯೋ ಆಗಿತ್ತು. ಖಂಡಿತ ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಓಕೆನಾ? ಹಾಗೆ ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.